ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯ. ಈ ದಿನ ನಮ್ಮ ಸರ್ಕಾರಿ ನೌಕರರ ಸಂಘದ ಚುನಾವಣೆ ಪ್ರಯುಕ್ತ ನಮ್ಮ ವಾಣಿವಿಲಾಸ ಆಸ್ಪತ್ರೆಯ ಬಸವಣ್ಣ ದೇವಸ್ಥಾನದಲ್ಲಿ ಪೂಜೆ ಹಮ್ಮಿಕೊಂಡಿದ್ದು, ಅದಕ್ಕೆ ನಮ್ಮ ಷಡಾಕ್ಷರಿ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ಅವರನ್ನು ಸ್ವಾಗತಿಸೋಣ. ಅವರ ಸಂತೋಷ್ ಬಾಬು ಸರ್ ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತ ಕೋರ್ತೇನೆ. ಈ ಕಾರ್ಯಕ್ರಮ ಆಗಮಿಸಿದ ಎಲ್ಲ ನನ್ನ ಶುಶ್ರೂಷ ಅಧಿಕಾರಿಗಳು, ನೌಕರರು ಮತ್ತು ಎಲ್ಲರಿಗೂ ನಾನು ಸ್ವಾಗತವನ್ನು ಕೋರುತ್ತಾ, ಫಾರ್ಮಸಿ ಅಧಿಕಾರಿಗಳಾಗಿರ್ಬೋದು, ಲ್ಯಾಬ್ ಟೆಕ್ನಿಷಿಯನ್ ಆಗಿರ್ಬೋದು, ಗ್ರೂಪ್ ಡಿ ವರ್ಕರ್ಸ್ ವೆಂಕಟೇಶ್, ಗ್ರೂಪ್ ಡಿ ಅಧ್ಯಕ್ಷ ವೆಂಕಟೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತೇನೆ. ಭದ್ರತಾ ಸಿಬ್ಬಂದಿ ಎಲ್ಲರಿಗೂ ಸಹ ನಾನು ಸ್ವಾಗತವನ್ನು ಕೋರುತ್ತಾ, ಈಗ ನಾನು ರಾಜ್ಯ ಪರಿಷತ್ ಎರಡನೇ ಬಾರಿಗೆ ನಾನು ಚುನಾವಣೆಯಲ್ಲಿ ಸ್ಪರ್ಧಿಸ್ತಾ ಇದ್ದೇನೆ. ದಯವಿಟ್ಟು ನಾ 2 ಮತ್ತು 3ನೇದಕ್ಕೆ ತಾವು ಮತವನ್ನು ಹಾಕಬೇಕಾಗಿ ಸೀರಿಯಲ್ ನಂಬರ್ 2 ಮತ್ತು 3 ವೈದ್ಯಕೀಯ ಶಿಕ್ಷಣ ಕ್ಷೇತ್ರದ ಮತ ಸಂಖ್ಯೆ 37 2, 2 ಮತ್ತು 3ಕ್ಕೆ ಮತವನ್ನು ಹಾಕಿ, ಅತ್ಯಮೂಲ್ಯವಾದ ಮತವನ್ನು ಹಾಕಿ ಜಯಶೀಲನ ಮಾಡಬೇಕಾಗಿ ತಮ್ಮನ್ನ ಕೋರ್ಕೊಳ್ತೇನೆ. ಈಗ ನಮ್ಮ ಇನ್ನೊಬ್ಬರು ಅಭ್ಯರ್ಥಿಯಾದಂತ ಸುರೇಶ್ ಬಾಬು ಸರ್ ಅವರನ್ನು ಮಾತಾಡ್ಬೇಕಾಗಿ ಕೇಳ್ಕೊತೇನೆ.
ಎಲ್ಲ ನನ್ನ ನೌಕರರ ಬಂಧು ಭಗಿನಿಯರೇ, 24-29ನೇ ಸಾಲಿನ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚುನಾವಣೆ, ರಾಜ್ಯ ಪರಿಷತ್ ಚುನಾವಣೆ ಆಯ್ಕೆ ಪ್ರಕ್ರಿಯೆ ನಡೆದಿದ್ದು, 4ನೇ ತಾರೀಕು ನಮ್ಮ ಚುನಾವಣೆ ಇದೆ. ಈ ಒಂದು ಚುನಾವಣೆಯ ಪ್ರಯುಕ್ತ ನಮ್ಮ ಪರವಾಗಿ ಒಂದೆರಡು ಹಿತನುಡಿಗಳನ್ನು ಆಡಲಿಕ್ಕೆ ಬಂದಿರತಕ್ಕಂಥ ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ರಾಜ್ಯಾಧ್ಯಕ್ಷರಾದ ಷಡಾಕ್ಷರಿ ಸರ್ ಅವರಿಗೆ ತುಂಬ ಹೃದಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಅವರು ಇವರು ಎನ್ನದೆ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ, ಈ ಒಂದು ಸರ್ಕಾರಿ ನೌಕರರ ಕಳೆದ ಸಾಲಿನಲ್ಲಿ ನಮ್ಮ ಹಲವಾರು ಬೇಡಿಕೆಗಳು, ಸುಮಾರು 20-22 ಬೇಡಿಕೆಗಳನ್ನ ಯಾರಾದ್ರೂ ಈಡೇರಿಸಿದ್ದಾರೆ ಅಂತಂದ್ರೆ ಅದು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಷಡಾಕ್ಷರಿ ಸರ್ ಅವರು ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಹಲವಾರು ಸಮಸ್ಯೆಗಳಿದ್ರೂ ಕೂಡ ಸರ್ಕಾರದಲ್ಲಿ ಅವರ ನೇತೃತ್ವದಲ್ಲಿ ಇಷ್ಟೊಂದು ಕಾರ್ಯಕ್ರಮ ಆಗಿರ್ತಕ್ಕಂಥದ್ದು ಇಡೀ ಇತಿಹಾಸದಲ್ಲಿ ಇದೇ ಮೊದಲ ಬಾರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ಸಮಯದಲ್ಲಿ 7ನೇ ವೇತನ ಆಯೋಗವನ್ನು ಕೂಡ ನಾವು ಸ್ಮರಿಸಬೇಕಾಗುತ್ತೆ. ಈ 7ನೇ ವೇತನ ಆಯೋಗದಲ್ಲಿ ಬಹಳಷ್ಟು ಒತ್ತಡ ಹಾಕಿ ನಮ್ಮ CM ಅವರ ಹತ್ರ, FD ಅವರ ಹತ್ರ ಬಹಳ ಒತ್ತಡ ಹಾಕಿ ಈ ಒಂದು 7ನೇ ವೇತನ ಆಯೋಗವನ್ನ ಜಾರಿಗೊಳಿಸಿದ್ದಾರೆ. ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ಆ ಒಂದು ಬೇಡಿಕೆಗಳಲ್ಲಿ ಸುಮಾರು ಬೇಡಿಕೆಗಳು ನಮ್ಮಲ್ಲಿ ನೆರವೇರಿದೆ. ಈಗ ಉಳಿದಿರ್ತಕ್ಕಂಥದ್ದು ಒಂದೇ NPS ಮತ್ತೆ ನಮ್ಮ ಆರೋಗ್ಯ ಸಂಜೀವಿನಿ, ಅದು ಒಂದು ಜಾರಿಗೆ ಆಗ್ಬೇಕು. ಅದನ್ನ ಮುಂದಿನ ದಿನಗಳಲ್ಲಿ ಈ ಬಾರಿ ನಮ್ಮ ಅಧ್ಯಕ್ಷ ಆಗ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನಮ್ಮ ಬಸವಣ್ಣನ ನೇತೃತ್ವದಲ್ಲಿ ಯಾವುದೇ ನಾವು ಬೇಡಿಕೆಯನ್ನ ಒಪ್ಕೊಂಡು ಕೂಡ ಅದು ನೆರವೇರ್ತದೆ ಅಂತ ಹೇಳ್ಬಿಟ್ಟಿದ್ದೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಅದೇ ರೀತಿಯಾಗಿ ಪ್ರಥಮವಾಗಿ ಕಳೆದ ಬಾರಿ ಆಯ್ಕೆ ಆದಾಗ ನಮ್ಮ ಅಧ್ಯಕ್ಷರು ಪ್ರಥಮ ಕಾರ್ಯಕ್ರಮಕ್ಕೆ ನಮ್ಮ ವಾಣಿವಿಲಾಸ ಆಸ್ಪತ್ರೆಗೆ ಬಂದಿದ್ದು ಅಂತ ಈ ಈ ಸಮಯದಲ್ಲಿ ನಾನು ಸ್ಮರಿಸ್ತಾ ಇದ್ದೇನೆ. BMCRI ಅಲ್ಲಿ ನಾವು ರಾಜ್ಯೋತ್ಸವ ಕಾರ್ಯಕ್ರಮ ಮಾಡಿದಾಗ ಆಗ ತಾನೇ ಒಂದು ವಾರ ಆಗಿತ್ತು. ಅಧ್ಯಕ್ಷರಾಗಿದ್ದಂತಹ ಸಮಯದಲ್ಲಿ ನಾವು ಪ್ರಥಮ ಬಾರಿಗೆ, ರಾಜ್ಯದಲ್ಲಿ ಪ್ರಥಮ ಬಾರಿಗೆ ನಮ್ಮದೇ ಪ್ರಥಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದು ಅಂತ ನಾನು ಈ ಸಂದರ್ಭದಲ್ಲಿ ಸ್ಮರಿಸಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಮ್ಮ ಈ ಸ್ವಾಯತ್ತ ಸಂಸ್ಥೆಯ ನಮ್ಮ ಬೇಡಿಕೆಗಳೇನಿದೆ ನಮ್ಮ ಎನ್ಕೇಡರ್ದು, ಅದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಅಧ್ಯಕ್ಷರ ನೇತೃತ್ವದಲ್ಲಿ ಅವರು ಮಾತಾಡುವಾಗ ಹೇಳ್ತಾರೆ, ಅದನ್ನ ನಮ್ಮ ಪೋಸ್ಟ್ಗಳನ್ನ ನಮ್ಮದೇ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ಸರ್ಕಾರದ ಮಟ್ಟದಲ್ಲೂ ಕೂಡ ಬಹಳಷ್ಟು ಅವರು ಒತ್ತಡ ಹಾಕಿದ್ದಾರೆ. ಮತ್ತೆ ಆದೇಶ ಕೂಡ ಆಗಿದೆ. ಒಂದೇ ಒಂದು ಕೋರ್ಟ್ ಇದನ್ನ ಇಟ್ಕೊಂಡು ನಮ್ಮ ಅಧಿಕಾರಿಗಳು ಅದನ್ನ ಹಿಂದೆ ಒತ್ತಡ ಏನಿದೆ ಗೊತ್ತಿಲ್ಲ, ಅದರಿಂದ ಸ್ವಲ್ಪ ತಡ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳು ಅದಾಗುತ್ತೆ ಅಂತ ಹೇಳ್ಬಿಟ್ಟಿದ್ದೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಆಗಮಿಸಿ ನಮ್ಮ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮ ಈ ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ನಮ್ಗೆ ಮತ ನೀಡಿ ಜಯಶೀಲರನ್ನಾಗಿ ಮಾಡಬೇಕು. ನಮ್ಮ ಕೈಲಾದ ಸಹಾಯ ಮಾಡ್ತೀವಿ, ನಾವು ನಿಮ್ಮ ಬೇಡಿಕೆಗಳಿಗೆ ನಾವು ಸ್ಪಂದಿಸ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಹಿಂದ್.
ಎಲ್ಲ ಅಧಿಕಾರಿ ಮತ್ತು ನೌಕರ ಬಂಧುಗಳೇ, ಇವತ್ತಿನ ದಿವಸ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ದಣಿವರಿಯದ ನಾಯಕ ಅಂತ ಹೇಳಿ ತಪ್ಪಾಗ್ಲಾರ್ದು, ಇವತ್ತು ನಮ್ಮ ಷಡಕ್ಷರು ನಮ್ಮ ಮುಂದೆ ಬಂದು ನಿಂತಿದ್ದಾರೆ. ಕಾರಣ ಏನಪ್ಪಾ ಅಂದ್ರೆ ಸರ್ಕಾರ ಚುನಾವಣೆ ನಮ್ದೆಲ್ಲ ಏನು ಯೋಜನೆ ಅಂದ್ರೆ ಮತ್ತೊಮ್ಮೆ ಅವ್ರನ್ನ ರಾಜ್ಯಾಧ್ಯಕ್ಷರಾಗಿ ಮಾಡಿ ನಾವು ಸರ್ಕಾರಿ ನೌಕರ ಬೇಕು ಬೇಡಿಕೆಗಳನ್ನ ಈಡೇರಿಸ್ಕೊಳ್ಬೇಕಾದ್ರೆ ಖಂಡಿತ ಈ ಒಂದು ಮೆಡಿಕಲ್ ಎಜುಕೇಶನ್ ಇಂದ ಶ್ರೀಧರು ಸುರೇಶ್ ಅವರು ನಿಂತಿದ್ದಾರೆ. ತಮ್ಮ ಅಮೂಲ್ಯವಾದ ಮತವನ್ನ ಇವ್ರಿಗೆ ಹಾಕಿ ಮತ್ತೊಮ್ಮೆ ಷಡಕ್ಷರಿ ರಾಜ್ಯಾಧ್ಯಕ್ಷರನ್ನ ಮತ್ತೊಮ್ಮೆ ಅಧ್ಯಕ್ಷರಾಗಿ ಮಾಡ್ಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತಾ, ಇವಾಗೆಲ್ಲ ಬಂದಿದ್ದೀರ, ಮಳೆ ಬರ್ತಾ ಇದೆ, ಆದ್ರೂ ನೀವೆಲ್ಲ ಇಷ್ಟೊಂದು ಜನ ಸೇರಿ ನಮ್ಗೆ ತುಂಬಾ ಸಂತೋಷ ವಿಷಯ. ಈಗ ನಮ್ಮ ರಾಜ್ಯಾಧ್ಯಕ್ಷರಾದ ಹಲವಾರು ಬೇಡಿಕೆಗಳ ಬಗ್ಗೆ ಹಾಗೂ ಮುಂದಿನ ಏನ್ ಬೇಡಿಕೆಗಳ ಬಗ್ಗೆ ಈಡೇರಿಸಬೇಕಾದ್ರೆ ದಯವಿಟ್ಟು ನಮ್ಮ ಏನ್ ಈ ತಂಡ ಸುರೇಶ್ ಹಾಗೂ ಶ್ರೀಧರ್ ಅವರಿಗೆ ಜಯಶಾಲಿಗಳ ಮಾಡಿದ್ರೆ ಅವ್ರನ್ನ ಬೆಂಬಲಿತವಾಗಿ ನಾವು ರಾಜ್ಯಾಧ್ಯಕ್ಷರು ಮಾಡಕ್ ಅನುಕೂಲ ಆಗುತ್ತೆ. ದಯವಿಟ್ಟು ಇಂಥ ನಾಯಕರನ್ನ ಮತ್ತೊಮ್ಮೆ ಪಡೆಯೋಣ ಅಂತ ಹೇಳ್ತಾ ಎರಡು ಮಾತಾಡೋ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಅಂತ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವಿಲಾಸ ವಿಕ್ಟೋರಿಯಾ ಈ ಕ್ಯಾಂಪಸ್ಗೆ ನಾವು ಬಂದಿದೆ, BM medical college ಕ್ಯಾಂಪಸ್ಗೆ. ಮಿಂಟೋನು ಇದೆಯಲ್ಲ ಎಲ್ಲ ಸೇರಿ ತುಂಬ ಸಂತೋಷ. ಇವತ್ತು ನಮ್ಮ ಶ್ರೀಧರ್ ಮತ್ತು ಸುರೇಶ್ ಬಾಬುರವರು ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿದ್ದಾರೆ. ಹಿಂದೆ ಸಿ ಶ್ರೀನಿವಾಸ್ ಅವರು ಮತ್ತು ಶ್ರೀಧರ್ ಅವರು ಈ ಕ್ಷೇತ್ರದಿಂದ ಗೆದ್ದಿದ್ರು. ಸೊ ಈಗ ಮತ್ತೊಂದು ಅವಕಾಶ ಸಿಕ್ಕಿದೆ. ಇನ್ನೊಬ್ಬರು ಹೇಮಾ ಅವರು ಕೂಡ ಸ್ಪರ್ಧೆಯನ್ನು ಮಾಡಿದರು. ನಮ್ಮ ವಿನಂತಿ ಮೇರೆಗೆ ಅವರು ವಾಪಸ್ಸನ್ನು ತೆಗೆದುಕೊಂಡರು. ಸೊ ಇವರಿಬ್ಬರು ಕಣದಲ್ಲಿ ಉಳಿದಿದ್ದಾರೆ, ಇನ್ನೊಬ್ಬರು ಮಹಿಳಾ ನೌಕರರು ಕೂಡ ಇದ್ದಾರೆ. ಸೊ ಅವ್ರು ಇಲ್ಲಿಲ್ಲ, ಕರ್ತವ್ಯ ನಿರ್ವಹಿಸ್ತಾ ಇಲ್ಲ ಅನ್ನುವಂಥ ಮಾಹಿತಿ ಕೂಡ ತಮ್ಗೆ ಗೊತ್ತಿದೆ. ಮುಂದುವರೆದು ಇವರು ಸೀರಿಯಲ್ ನಂಬರ್ 2 ಮತ್ತು 3. ಸೊ ತುಂಬ ಸಂತೋಷವಾಗಿ ಚುನಾವಣೆಯಲ್ಲಿ ತಾವು ಭಾಗವಹಿಸುವ ಕಾರಣ ಮಳೆ ಬೇರೆ ಬರ್ತಾ ಇದೆ. ನೀವೆಲ್ಲ ಕೂಡ ನಮ್ಮ ಸಂಘಟನೆ ಬಗ್ಗೆ ತುಂಬ ಗೌರವವನ್ನು, ಅಭಿಮಾನವನ್ನು ಇಟ್ಕೊಂಡಿದ್ದೀರಾ. ನಾವು ಕೂಡ ಅಷ್ಟೇ. ಅದು ವಿಶೇಷವಾಗಿ ನಮ್ಮ ಶ್ರೀನಿವಾಸ್ ಅವರು ನಿಮ್ಮ ಇಲ್ಲಿಂದ 2019ರಲ್ಲಿ ಗೆದ್ದ ಮೇಲೆ ರಾಜ್ಯದ ಖಜಾಂಚಿಯಾಗಿ ಕೂಡ ಸ್ಪರ್ಧೆಯನ್ನು ಮಾಡಿ, ಇಡೀ ರಾಜ್ಯ ಪ್ರವಾಸವನ್ನು ಮಾಡಿ, ಅವರು ಕೂಡ ನಮ್ಮ ಜೊತೆ ರಾಜ್ಯ ಖಜಾಂಚಿ ಆಗಿದ್ರು ಅನ್ನೋದನ್ನ ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ನಾನು ಮತ್ತೆ ಅವರು ಒಂದು ಟೀಮ್ ಮಾಡಿಕೊಂಡು ರಾಜ್ಯಾಧ್ಯಕ್ಷ ಖಜಾಂಚಿಗೆ ನಿಂತಾಗ ಇಡೀ ರಾಜ್ಯದ ನೌಕರರು ನಮ್ಮನ್ನ, ನಾವು ಹೊಸದಾಗಿ, ನಾವಿಬ್ರು ಕೂಡ ಹೊಸದಾಗೆ ರಾಜ್ಯದಲ್ಲಿ ಗುರುತಿಸ್ಕೊಂಡವರು, ಬೆಂಗಳೂರಿಗೆಲ್ಲ ಗೊತ್ತಿತ್ತು. ಅವಾಗಲೂ ಕೂಡ ನಮ್ಗೆ ಹೆಚ್ಚಿನ ಮತಗಳು ನೀಡಿ ನಮ್ಮನ್ನ ರಾಜ್ಯದಲ್ಲಿ ಎಂತೆಂಥ ಘಟಾನುಘಟಿಗಳ ಎದುರುಗಡೆ ನಮ್ಗೆ ಅವಕಾಶವನ್ನು ಕೊಟ್ಟರು. ಸಿಕ್ಕಂತ ಅವಕಾಶದಲ್ಲಿ ಪ್ರಾಮಾಣಿಕವಾಗಿ ಒಂದಿಷ್ಟು ನೌಕರ ಪರವಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ನಾವು ಕೂಡ ಕೆಲಸ ಮಾಡಿ ಸುಮಾರು 25-26 ಆದೇಶಗಳನ್ನ ಮಾಡೋದು ನಿಮ್ಗೆಲ್ಲ ಕೂಡ ಗೊತ್ತಿದೆ. ಮೊದಲು 25ನೇ ವರ್ಷದಲ್ಲಿ NPS OPS ಮಾಡೋದೇ ನಮ್ಮ ಕೆಲಸ, ಇನ್ನೇನಿಲ್ಲ. ಈಗಾಗಲೇ ಆ ದಿಶೆನಲ್ಲಿ ರಿಪೋರ್ಟ್ ತಗೊಂಡು ಇಂಪ್ಲಿಮೆಂಟ್ ಮಾಡೋ ಕೆಲಸ ಮಾಡಿಸ್ತೀವಿ. ಆಮೇಲೆ 26 1/4/26ಗೆ ಸೆಂಟ್ರಲ್ ಪೇ ಅಮೆಂಡ್ಮೆಂಟ್ ಆಗ್ತಿದೆ, ರಿವೈಸ್ ಆಗ್ತಿದೆ. ಈ ಪೇ ಕಮಿಷನ್ ಡಾಕ್ಟರ್ ಸುಧಾಕರ್ ಅವರು ರೆಕಮೆಂಡ್ ಮಾಡಿಬಿಟ್ಟಿದ್ದಾರೆ. ಮುಂದೆ ಕೇಂದ್ರ ಸರ್ಕಾರಿ ನೌಕರಿಗೆ 26ರಲ್ಲೇನೋ ಪೇ ವೇತನ ಪರಿಷ್ಕರಣೆ ಆಗ್ತದೆ. ಕರ್ನಾಟಕದಲ್ಲೂ ಕೂಡ ಈಗಾಗಲೇ 27 ರಾಜ್ಯದಲ್ಲಿ ಸೆಂಟ್ರಲ್ ಪೇ ಇದೆ, ಕರ್ನಾಟಕದಲ್ಲೂ ಕೊಡಬೇಕು ಅಂತ ಹೇಳಿ ಈಗಾಗಲೇ ಶಿಫಾರಸ್ 7 ಪೇ ಕಮಿಷನ್ ಆಗೋಗಿದೆ.